ನಮಸ್ಕಾರ, ನಾನು ಸಾರಿಕಾ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡ ಟ್ರೆಂಡಿಂಗ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ. ಇಂದು ನಾವು ಇವತ್ತು ಬೇಗೂರು ಸುತ್ತಮುತ್ತ ಇರುವಂತಹ ಐತಿಹಾಸಿಕ ಸ್ಥಳಗಳನ್ನ ವೀಕ್ಷಣೆ ಮಾಡ್ತಿದ್ದೀವಿ. ಏನಕ್ಕೆ ಅಂತಂದ್ರೆ ಬೇಗೂರಲ್ಲಿ ಇರ್ತಕ್ಕಂಥ ಐತಿಹಾಸಿಕ ಸ್ಥಳಗಳು ನಮ್ಮ ಹಲವಾರು ಶತಮಾನಗಳಿಂದ ಇರುವಂತಹ ಈ ಬೇಗೂರಿನಲ್ಲಿ ಹಲವಾರು ಅಂದ್ರೆ ಕುರುಹುಗಳು ಸಿಗುತ್ತೆ ಕನ್ನಡಿಗರದ್ದು. ಅವುಗಳನ್ನ ನಾವು ಉಳಿಸ್ಕೊಂಡು ಮತ್ತೆ ಅವುಗಳನ್ನ ಜೀರ್ಣೋದ್ಧಾರ ಮಾಡಬೇಕು ಅನ್ನೋದೇ ಮೂಲ ಉದ್ದೇಶ. ಈಗ ನಾವು ಇರ್ತಕ್ಕಂಥ ಜಾಗ ಬಂದು ಬೆಟ್ಟದಾಸಪುರ. ಏನಕ್ಕೆ ಇದಕ್ಕೆ ಬೆಟ್ಟದಾಸಪುರ ಅಂತಂದ್ರೆ ಇಲ್ಲಿ 40 ಎಕರೆ ಪ್ರದೇಶವನ್ನು ಆವರಿಸ್ಕೊಂಡಿರುವಂತ ಒಂದು ದೊಡ್ಡದಾದಂತ ಬೆಟ್ಟ ಇದೆ. ಅದಕ್ಕೆ ಇದನ್ನ ಬೆಟ್ಟದಾಸಪುರ ಅಂತ ಕರೀತಾರೆ. ಆ ಬೆಟ್ಟದ ಮೇಲೆ ಒಂದು ಕೋಟೆ ಇದೆ. ಸೊ ಅಲ್ಲಿ ಆ ಕೋಟೆ ಮೇಲೆ ಒಂದು ದೇವಸ್ಥಾನ, ಅದಕ್ಕೆ ಅದು ತಿಮ್ಮರಾಯ ದೇವಸ್ಥಾನ ಅಂತ ಹೆಸರಾಗಿರೋದು. ಹಂಗಾಗಿ ಇದು ಬೆಟ್ಟದಾಸಪುರದಲ್ಲಿರುವಂತಹ ಈಗ ಕೋಟೆ ತಿಮ್ಮರಾಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅದ್ರ ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ಈಗ ಆ 40 ಎಕರೆ ಜಾಗದಲ್ಲಿರುವಂತಹ ಬೆಟ್ಟದ ಮೇಲೆ ಇರುವಂತಹ ಆ ಕೋಟೆಗೆ ಹೋಗೋಣ ಬನ್ನಿ. ಇಲ್ಲಿಂದಾನೇ ಕಾಣಿಸುತ್ತೆ, ಅಂದ್ರೆ ಇನ್ನು ಹೋಗ್ತಿದ್ದಂಗೆನೆ ಗೊತ್ತಾಗುತ್ತೆ ವಿಶಾಲವಾದಂತಹ ದಾರಿ ಆ ಕಡೆ ಎರಡು ಕಡೆ ನಾನು ಇಲ್ಲೇನೆ ಕಾಣಿಸುತ್ತೆ ಕೋಟೆ, ಇಲ್ಲಿಂದಾನೇ ನೋಡ್ಬೋದು. ಈಗ ಅದ್ರ ಒಳಗಡೆ ಹೋಗಿ ಅಲ್ಲಿ ಏನೇನ್ ವಿಶೇಷತೆಗಳಿದೆ ಅಂತ ತಿಳ್ಕೊಳ್ಳೋಣ. ಮಧ್ಯ ಇಂಥದ್ದೊಂದು ಬೆಟ್ಟ ದೊಡ್ಡದಾದಂತ ಅಂದ್ರೆ 40 ಎಕರೆ ಪ್ರದೇಶದಲ್ಲಿರುವಂತ ಬೆಟ್ಟ ಇದು. ಈ ತರ ಬೆಂಗಳೂರು ಮಧ್ಯೆ ನೋಡಕ್ಕೆ ಎಲ್ಲೂ ಸಿಗಲ್ಲ. ಅದಕ್ಕೆ ಬೇಗೂರು ಒಂಥರ ವಿಶೇಷವಾದ ಪ್ರದೇಶ. ಈ ಕೋಟೆಗೆ ಪ್ರವೇಶ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಒಳಗಡೆ ಇನ್ನೊಂದು ಸುತ್ತಿನ ಕೋಟೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ವಿಶಾಲವಾದಂತ ಆವರಣ ಇದು. ಒಂದು 200 ಅಡಿ ಮೇಲ್ಗಡೆ ಇರುವಂತ ಜಾಗ ಅನ್ಸುತ್ತೆ. ಅದಕ್ಕೆ ತುಂಬಾ ಎಷ್ಟು ಒಂಥರ ಎಷ್ಟು ಚೆನ್ನಾಗಿರೋ ಗಾಳಿ ಬೀಸ್ತಾ ಇದೆ. ಈ ಇದೆಲ್ಲ ಕಲ್ಲಿನ ಗೋಡೆಗಳಿಂದ ಕಲ್ಲುಗಳನ್ನ ಜೋಡಿಸಿ ಕಟ್ಟಿರುವಂತಹ ಕೋಟೆ. ಈ ಕೋಟೆ ಇನ್ನೊಂದು ವಿಶೇಷ ಅಂದ್ರೆ ಈ ಬೆಟ್ಟದ ಮೇಲೆ ಕಟ್ಟಿರುವಂತಹ ಈ ಕೋಟೆ ಅಂದ್ರೆ ಯಾರು ದಾಳಿ ಮಾಡೋದಕ್ಕೆ, ಆಕ್ರಮಣ ಮಾಡೋಕೆ ಬರ್ತಿದ್ದಾರೆ ಅಂತ ನೋಡೋದಕ್ಕೆ ಕೂಡ ಇದೊಂದು ವೀಕ್ಷಣೆ ಮಾಡೋದಕ್ಕೆ ಒಂದು ಜಾಗ ಆಗುತ್ತೆ. ಆಮೇಲೆ ಅವರವರ ಅಂದ್ರೆ ಸಂರಕ್ಷಣೆ ಮಾಡೋದಕ್ಕಾಗಿರ್ಬೋದು. ಆಮೇಲೆ ಆವಾಗಿನ ಸಾಮಂತರ ರಾಜರುಗಳಿಗೆ ಅದೊಂದು ಪ್ರತೀತಿ, ಅವರವರ ಪ್ರದೇಶದಲ್ಲಿ ಒಂದು ಕೋಟೆಗಳನ್ನ ಕಟ್ಕೊಳ್ಳುವಂಥದ್ದು ಒಂದು ಪ್ರತೀತಿಯಾಗಿತ್ತು. ಈ ಬೆಟ್ಟದಾಸಪುರದ ಕೋಟೆಯಲ್ಲಿ ಒಳಗಡೆ ಬಂದ ತಕ್ಷಣ ಇನ್ನೊಂದು ಒಳಾಂಗಣ ಕಾಣುತ್ತೆ. ಅದರಲ್ಲಿ ಒಂದು ಕಲ್ಯಾಣಿ ಕೂಡ ಇದೆ, ನೋಡ್ಬೋದು. ಹಳೆಯದು ತುಂಬಾ ವರ್ಷಗಳಿಂದ ಕಟ್ಟಿದ ಒಂದು 200-300 ವರ್ಷ ಆಗಿರ್ಬೋದೇನೋ, ತುಂಬಾ ಹಳೆಯ ಕಲ್ಯಾಣಿ, ಎಷ್ಟು ದೊಡ್ಡದಾಗಿದೆ. ಅದನ್ನ ಇನ್ನೂ ಜೀರ್ಣೋದ್ಧಾರ ಮಾಡ್ಬೇಕು ಸರ್ಕಾರ. ಅಂದ್ರೆ ಈ ತರಹ ಕುರುಹುಗಳಿರ್ತಕ್ಕಂಥ ಪ್ರದೇಶವನ್ನ, ಆ ಐತಿಹಾಸಿಕ ಸ್ಥಳಗಳನ್ನ ಜೀರ್ಣೋದ್ಧಾರ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅದು ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಬಿಟ್ಟು ಹೋಗುವಂತ ಆಸ್ತಿಗಳು ಅಂತಂದ್ರೆ ಇವೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಕಮಲದ ಹೂಗಳು ಕೂಡ ಬೆಳ್ಕೊಂಡಿದೆ ಇದರಲ್ಲಿ. ಈ ಕಲ್ಯಾಣಿ ಪಕ್ಕನೇ ಒಂದು ದೇವಸ್ಥಾನದ ಎದುರುಗಡೆ ಒಂದು ದೊಡ್ಡದಾದಂತಹ ಒಂದು ಅರಳಿ ಮರ ಇದೆ. ಇದು ಎಷ್ಟು ಸುಮಾರು ಒಂದು 50-60 ವರ್ಷದ್ದು ಅಂತ ಈಗ ಸ್ಥಳೀಯರು ಹೇಳಿದ್ರು. ಇದಕ್ಕೆ ಇನ್ನೊಂದು ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಈ ನಗರೀಕರಣ ಆಗೋದಕ್ಕಿಂತ ಮುಂಚೆ ನಾವು ವಿಧಾನಸೌಧದಿಂದನೇ ಈ ಬೆಟ್ಟದ ಮೇಲೆ ಇರ್ತಕ್ಕಂಥ ಈ ಅರಳಿ ಮರವನ್ನ ನಮ್ಗೆ ಕಾಣಿಸ್ತಿತ್ತು. ನಮ್ಗೆ ಅದು ತುಂಬಾ ಸಂತೋಷ ಆಗ್ತಿತ್ತು. ನಮ್ಮೂರಲ್ಲಿ ಇರ್ತಕ್ಕಂಥ ಈಗ ಬೆಟ್ಟದ ಮೇಲೆ ಇರ್ತಕ್ಕಂಥ ಈ ಕೋಟೆಯ ಭಾಗದಲ್ಲಿ ಇರ್ತಕ್ಕಂಥ ಈ ಅರಳಿ ಮರ ಅಲ್ಲಿಂದ ಕಾಣಿಸ್ತಾ ಇದೆ ಅಂತ. ಅಂದ್ರೆ ಇವಾಗ ನಗರೀಕರಣ ಎಷ್ಟು ಎಲ್ಲವನ್ನ ನಮ್ಮನ್ನ ಮರೆಮಾಚಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅನ್ನೋ ತರ ಇದೆ. ಕನ್ನಡಿಗರು ಕಟ್ಟಿದಂತಹ ಈ ಕೋಟೆ ತಿಮ್ಮರಾಯ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಗರುಡ ಗಂಬ ಇದೆ. ಇದು ಕೂಡ ತುಂಬಾ ಹಳೆಯದಾದಂತ ಪ್ರಾಚೀನವಾದದ್ದು ಅಂತ ಹೇಳ್ತಾರೆ. ಅಂದ್ರೆ ಈ ಕೋಟೆ ನಿರ್ಮಾಣ, ಅಂದ್ರೆ ಈ ದೇವಸ್ಥಾನ ನಿರ್ಮಾಣ ಆಗೋ ಕಾಲದಲ್ಲಿ ಆಗಿದ್ದು ಒಂದೇ ಕಲ್ಲಿನಲ್ಲಿ ಕಟ್ಟಿರುವಂತ ಗರುಡ ಗಂಬ ಇದು. ಇದು ಅದ್ರ ಮುಂದೆನೆ ಇನ್ನೊಂದು ಗರುಡ ಗಂಬ ಇದೆ. ಅದು ಮೋಸ್ಟ್ಲಿ ಇತ್ತೀಚೆಗೆ ಮಾಡಿರುವಂತದ್ದು ಇರ್ಬೇಕು. ಸರ್, ಇದು ಈಗ ತಿಮ್ಮರಾಯದ ಕೋಟೆ ತಿಮ್ಮರಾಯ ದೇವಸ್ಥಾನದಲ್ಲಿ ಇದೀವಿ. ಇದರ ಐತಿಹಾಸಿಕದ ಹಿನ್ನೆಲೆ ಏನು ಸರ್ ಇದ್ರದ್ದು?
ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಖನಸ ಮಹಾಗುರುಭ್ಯೋ ನಮಃ. ಇದು ಕೋಟೆ ತಿಮ್ಮರಾಯ ಸ್ವಾಮಿ ಮತ್ತು ಕಾಶಿ ವಿಶ್ವೇಶ್ವರ ಸ್ವಾಮಿ ಅಂತ ಇದು ಎರಡೂ ಹರಿಹರ ಒಂದೇ ಸಂಗಮವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಇದಕ್ಕೆ ಸುಮಾರು ಒಂದು 1500 ವರ್ಷಗಳ ಇತಿಹಾಸ ಇರ್ಬೋದು ಅಂತ ಹಿರೀಕರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ವಿಶೇಷ ಏನಂದರೆ, ಇಲ್ಲಿ ಗೌತಮ ಮಹರ್ಷಿಗಳು ಇಲ್ಲಿ ತಪಸ್ ಮಾಡಿ ಇಲ್ಲಿಂದ ಸಿದ್ಧಿ ತಗೊಂಡು ಹೋದಂಥ ಜಾಗ ಅಂತ ಹಿರೀಕರು ಹೇಳ್ಕೊಂಬಂದಿದ್ದಾರೆ. ಅದಕ್ಕೆ ಇದೇನು ಪ್ರಾಂತ ಇದೆ, ಇದಕ್ಕೆ ಗೌತಮ ಕ್ಷೇತ್ರ ಅಂತಲೇ ಹೆಸರು.
ಬೆಟ್ಟದಾಸಪುರದಲ್ಲಿರ್ತಕ್ಕಂಥ ತಿಮ್ಮರಾಯ ದೇವಸ್ಥಾನನೆಲ್ಲ ನೋಡ್ಕೊಂಡು ಬಂದ್ವಿ. ಇವಾಗ ತುಂಬಾ ಹಳೆಯದಾದಂತ, ಅಂದ್ರೆ ಪುರ ಈಗ ನಮ್ಮ ಕೆಂಪೇಗೌಡರ ಕಾಲದಲ್ಲಿ ಇರ್ತಕ್ಕಂಥ ನಮ್ಮ ಪಾಳೆಗಾರರು ಆಳ್ತಾ ಇದ್ದ ಪ್ರದೇಶವನ್ನ ನೋಡ್ಕೋತಿದ್ದಂತ ಜಾಗ. ಅದರಲ್ಲೂ ದಾಸಪ್ಪ ನಾಯಕ ಅನ್ನೋನು ಈ ಶಿಥಿಲಗೊಂಡಂತಹ ಕೋಟೆಯನ್ನೆಲ್ಲ ಜೀರ್ಣೋದ್ಧಾರ ಮಾಡಿ ಆಮೇಲೆ ಪೂಜೆನೂ ನಿಂತು ಹೋಗಿತ್ತಂತೆ ತಿಮ್ಮರಾಯ ಸ್ವಾಮಿ ದೇವರಿಗೆ. ಅದನ್ನ ಪೂಜೆಗಳನ್ನ ಮತ್ತೆ ಪ್ರಾರಂಭ ಮಾಡೋದಕ್ಕೆ ಕಾರಣನಾಗ್ತಾನೆ. ಅಲ್ಲಿಂದ ಮತ್ತೆ ಇದನ್ನ ಅಲ್ಲಿರ್ತಕ್ಕಂಥ ಕಲ್ಯಾಣಿ ಆಗಿರ್ಬೋದು, ಮತ್ತೆ ಅರಳಿ ಮರ ಆಗಿರ್ಬೋದು, ಆ ಗರುಡ ಧ್ವಜ ಆಗಿರ್ಬೋದು, ಎಲ್ಲಾನು ಒಂದೊಂದು ಇತಿಹಾಸ ಕಥೆಗಳನ್ನ ಹೇಳುತ್ತೆ. ಅದೇ ರೀತಿ ಇದನ್ನ ಇಷ್ಟೊಂದು ಪುರಾತನ ಆಗಿರ್ತಕ್ಕಂಥ ಈ ದೇವಸ್ಥಾನವನ್ನ ನಮ್ಮ ನಗರೀಕರಣಕ್ಕೆ, ಅಂದ್ರೆ ಯಾವುದೇ ತರಹದ ಅದರಿಂದ ಇದಕ್ಕೆ ತೊಂದರೆ ಆಗದೇ ತರ ಸಂರಕ್ಷಣೆ ಮಾಡ್ಕೋಬೇಕಾಗಿರೋದು ನಮ್ಮೆಲ್ಲರೂ ಕರ್ತವ್ಯ. ಯಾಕಂದ್ರೆ ಇವು ಈ ತರದ ವಿಚಾರಗಳೇ ನಮ್ಗೆ ಕನ್ನಡಿಗರಿಗೆ ಆ ಕನ್ನಡಿಗರು ಕಟ್ಟಿದಂತಹ ಇಂತಹ ಐತಿಹಾಸಿಕ ಸ್ಥಳಗಳು ಗುರುತಾಗಿ ಉಳಿಯುತ್ತೆ ಮುಂದೆ ಕೂಡ. ಅದನ್ನ ಈ ನಗರೀಕರಣ ಅದು ಅಂದ್ರೆ ಅಭಿವೃದ್ಧಿ ಅಂದ್ರೆ ಈ ತರ ಅವಸ್ಥೆನಲ್ಲಿ ವಲಸಿಗರು ಬಂದು ಇಲ್ಲಿ ಜಾಸ್ತಿ ಜಾಸ್ತಿ ಆದಷ್ಟು ನಮ್ಮ ಕನ್ನಡಿಗರ ಅಸ್ತಿತ್ವಗಳು ಹಾಳಾಗ್ದಂಗೆ ನಾವು ಕಾಪಾಡ್ಕೋಬೇಕು. ಮತ್ತೆ ಅವನ್ನ ಜೀರ್ಣೋದ್ಧಾರವಾಗಿ ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ನಾವು ಅದು ಉಳಿಸ್ಕೊಂಡು ಹೋಗ್ಬೇಕು. ಅದೇ ಇದನ್ನ 40 ಎಕರೆದಲ್ಲಿ ಎಕರೆಯನ್ನ ಆವರಿಸ್ಕೊಂಡಿರುವಂತಹ ಬೆಟ್ಟ ಅಂತ ಹೇಳ್ತಾರೆ. ಈ 40 ಎಕರೆ ಜಾಗಕ್ಕೂ ಸರ್ಕಾರ ಒಂದು ಫೆನ್ಸ್ ಹಾಕ್ಬಿಟ್ಟು ಅಥವಾ ಒಂದು ಕಾಂಪೌಂಡ್ ತರ ಮಾಡ್ಬಿಟ್ಟು ಇದನ್ನ ಸಂರಕ್ಷಣೆ ಮಾಡ್ಬೇಕು. ಯಾವುದೇ ತರ ಬಂದು ಇದನ್ನ ಈ ಜಾಗವನ್ನ ಬೇರೆ ಯಾವುದೋ ಒಂದು ಕೆಟ್ಟ ಕೆಲಸಕ್ಕೆ ಬಳಸ್ಕೊಳ್ದೆ ಇದು ಈ ಜಾಗವನ್ನ ಸುರಕ್ಷಿತವಾಗಿ ಮತ್ತೆ ಮುಂದಿನ ಪೀಳಿಗೆಗೂ ಅದನ್ನ ಉಳಿಸ್ಕೊಟ್ಟು ನಾವು ಅದನ್ನ ನಮ್ಮ ಕನ್ನಡಿಗರ ಗುರುತಾಗಿ ಹೆಮ್ಮೆಯಿಂದ ಹೇಳ್ಕೊಳ್ಳೋ ತರ, ಅಂದ್ರೆ ಇದನ್ನ ಬೆಳೆಸ್ಬೇಕು, ಜೀರ್ಣೋದ್ಧಾರ ಮಾಡಬೇಕು ಮುಖ್ಯವಾಗಿ ಅಂತ ಕೇಳ್ಕೊತೀನಿ. ಭಾರತ ಮತ್ತು ಕರ್ನಾಟಕವನ್ನ ಕಟ್ಟಿದಂತಹ ನಮ್ಮ ಕನ್ನಡಿಗರ ಅಸ್ತಿತ್ವವನ್ನ ಮತ್ತೆ ಸಾರ್ವಭೌಮತ್ವವನ್ನ ನಾವು ಉಳಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಕನ್ನಡಿಗರ ಕರ್ತವ್ಯ. ಅದನ್ನ ಈ ಚಾನಲ್ ಮುಖಾಂತರ ಹೇಳಕ್ಕೆ, ಅಂದ್ರೆ ಅದರ ಜಾಗೃತಿ ಮೂಡಿಸುವಂತ ಕೆಲಸಗಳು ಈ ನಮ್ಮ ಕನ್ನಡ ಟ್ರೆಂಡಿಂಗ್ ಚಾನಲ್ ಅಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಅದೇ ತರ ಅಂದ್ರೆ ಇದನ್ನ ಹಳೆಯ ಕಾಲದ ನಮ್ಮ ಸಾಧಕರು ಇರ್ಬೋದು, ನಮ್ಮ ಕನ್ನಡವನ್ನ ಸಾಮ್ರಾಜ್ಯಗಳನ್ನ ಕಟ್ಟಿದಂತ ನಮ್ಮ ದೊರೆಗಳಾಗಿರ್ಬೋದು, ಮತ್ತೆ ಐತಿಹಾಸಿಕ ಸ್ಥಳಗಳಾಗಿರ್ಬೋದು, ಇವ್ರನ್ನೆಲ್ಲ ನಾವು ನೆನೆಸ್ಕೊಳ್ತಾ ಅವುಗಳನ್ನ ಸಂರಕ್ಷಣೆ ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇದೇ ತರ ಮುಂದೆನೂ ಕೂಡ ನಮ್ಮ ಅಸ್ತಿತ್ವವನ್ನ, ಸಾರ್ವಭೌಮತ್ವವನ್ನ ಸಾರುವಂತಹ ಜಾಗಗಳನ್ನ ಮತ್ತೆ ಅವುಗಳ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀವಿ. ಕನ್ನಡ ಟ್ರೆಂಡಿಂಗ್ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನೀವು ನೋಡುತ್ತಿರುವುದು ಕನ್ನಡ ಟ್ರೆಂಡಿಂಗ್ YouTube ಚಾನೆಲ್.